ಓಂ ಸಾಯಿರಾಮ್. ಶ್ರೀ ಸಾಯಿಬಾಬಾರವರ ಸಚ್ಚರಿತ್ರೆ ಪಾರಾಯಣ ಅಧ್ಯಯನ ಹದಿನಾರು ಮತ್ತು ಹದಿನೇಳು. ಬ್ರಹ್ಮಶಾಸ್ತ್ರ ಇವೆರಡು ಅಧ್ಯಯನಗಳು ಬಾಬಾರವರು ಶೀಘ್ರದಲ್ಲಿಯೇ ಬ್ರಹ್ಮ ಜ್ಞಾನ ಪಡೆಯಬೇಕೆಂಬ ಬಂದವನೊಬ್ಬನಿಗೆ ಕತೆ ಕತೆಗೆ ಸಂಬಂಧಿಸಿದೆ. ಈ ಹಿಂದಿನ ಅಧ್ಯಯನದಲ್ಲಿ ಈ ಚೋಳಂಕರರವರಿಗೆ ಹರಕೆ ಮತ್ತು ಅದನ್ನು ಈಡೇರಿಸಿದ ವಿಚಾರ ತಿಳಿಸಿದ್ದೇನೆ. ಬಾಬಾರವರು ಎಲ್ಲ ವಸ್ತುಗಳನ್ನು ಪ್ರೀತಿ ಪ್ರೇಮ ಭಕ್ತಿಯಿಂದ ಅರ್ಪಿಸಿದರೆ ಅವುಗಳನ್ನು ಸ್ವೀಕರಿಸುತ್ತಿದ್ದರು. ಆದರೆ ಅವುಗಳನ್ನು ಅಹಂಭಾವದಿಂದ ಅರ್ಪಿಸಿದರೆ ಅವರು ನಿರಾಕರಿಸುತ್ತಿದ್ದರು ಎಂಬುದನ್ನು ಈ ಕಥೆಯಿಂದ ವೇದ್ಯವಾಗುತ್ತದೆ. ಬಾಬಾರವರು ಸಚ್ಚಿದಾನಂದರಾಗಿದ್ದರು. ಆದ್ದರಿಂದ ಅವರು ಬಾಹ್ಯಾಡಂಬರಗಳಿಗೆ ಮನ ಕೊಡುತ್ತಿರಲಿಲ್ಲ. ಅವರಷ್ಟು ಉದಾರಿ ಮತ್ತು ದಯಾಳು ಆದವರು ಬೇರೆ ಯಾರೂ ಇರಲಿಲ್ಲವೆಂದು ಹೇಳಬಹುದು. ಅವರನ್ನು ಚಿಂತಾಮಣಿ ವಜ್ರಕ್ಕಾಗಲಿ, ಕಲ್ಪತರುವಿಗಾಗಲಿ ಅಥವಾ ಕಾಮಧೇನುವಿಗಾಗಲಿ ಹೋಲಿಸುವುದು ಸರಿಯಲ್ಲ. ಏಕೆಂದರೆ ಅವು ತಾವು ಇಚ್ಛೆಪಟ್ಟದ್ದನ್ನು ಮಾತ್ರ ಕೊಡಬಹುದಾಗಿದೆ. ಆದರೆ ಸದ್ಗುರುವಾದಂತಹ ಬಾಬಾರವರು ಇವರಿಗಿಂತಲೂ ಊಹಿಸಲು ಸಾಧ್ಯವಾಗದ ಅನರ್ಘ್ಯವಾದಂತಹ ವಸ್ತುವನ್ನು ನೀಡುವ ಸಾಮರ್ಥ್ಯವುಳ್ಳವರಾಗಿದ್ದರು. ಈಗ ಬಾಬಾರವರು ತಮ್ಮಲ್ಲಿಗೆ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದ ಧನಿಕನೋರ್ವನನ್ನು ಹೇಗೆ ಆಶೀರ್ವದಿಸಿದರು ಎಂಬುದನ್ನು ನೋಡೋಣ. ಯಾವ ಚಿಂತೆಯೂ ಇಲ್ಲದ ಸುಖಿಯಾಗಿ ಒಬ್ಬ ಗೃಹಸ್ಥನಿದ್ದನು. ಅವನಿಗೆ ವಿಪುಲವಾದ ಐಶ್ವರ್ಯವಿತ್ತು. ಮನೆ ಮಠಗಳಿದ್ದವು. ಅವನೂ ಸಹ ಬಾಬಾರವರ ಕೀರ್ತಿಯನ್ನು ಕೇಳಿದ್ದನು. ಬ್ರಹ್ಮ ಜ್ಞಾನವನ್ನು ಪಡೆದರೆ ಇನ್ನು ಸುಖಿಯಾಗಿರಬಹುದೆಂದು ಭಾವಿಸಿ ಶಿರಡಿಗೆ ಹೋಗಿ ಬಾಬಾರವರಿಂದ ಬ್ರಹ್ಮಜ್ಞಾನವನ್ನು ಪಡೆಯುವೆನು ಎಂದು ಹೇಳುತ್ತಿದ್ದನು. ಅವನ ಸ್ನೇಹಿತರು ಬ್ರಹ್ಮಜ್ಞಾನವನ್ನು ಪಡೆಯುವುದು ಅಷ್ಟು ಸುಲಭವಲ್ಲ. ಯಾವಾಗಲೂ ಐಶ್ವರ್ಯ, ಮಡದಿ, ಮಕ್ಕಳು ಮುಂತಾದವುಗಳ ಮೋಹದ ಬಲೆಗೆ ಸಿಲುಕಿರುವ ಅತಿ ಆಸೆಯುಳ್ಳ ನಿನ್ನಂಥವನಿಗೆ ಬ್ರಹ್ಮಜ್ಞಾನ ಪಡೆಯುವುದೇ ಕಷ್ಟ. ಒಂದು ಬಿಡಿಗಾಸನ್ನೂ ಸಹ ದಾನ ಮಾಡಲು ಮನಸ್ಸಿಲ್ಲದ ವ್ಯಕ್ತಿಗೆ ಬ್ರಹ್ಮಜ್ಞಾನ ಯಾರು ನೀಡುತ್ತಾರೆ ಎಂದು ಹಾಸ್ಯ ಮಾಡಿದರು. ಆದರೂ ಸ್ನೇಹಿತರ ಸಲಹೆ ಲಕ್ಷಿಸದೆ ಅವನು ಮಾರನೇ ದಿನವೇ ಗಾಡಿ ಮಾಡಿಕೊಂಡು ಶಿರಡಿಗೆ ಬಂದನು. ಮಸೀದಿಯೊಳಗೆ ಪ್ರವೇಶಿಸಿ ಬಾಬಾರವರ ದರ್ಶನ ಪಡೆದು ಅವರ ಪಾದಗಳಿಗೆರಗಿ, ಬಾಬಾ, ನೀವು ಬ್ರಹ್ಮನನ್ನು ತೋರಿಸುವಿರೆಂದು ತಿಳಿದು ಬ್ರಹ್ಮಜ್ಞಾನವನ್ನು ಪಡೆಯಬೇಕೆಂಬ ಆಸೆಯಿಂದ ನಿಮ್ಮಲ್ಲಿಗೆ ಬಂದಿದ್ದೇನೆ. ನಾನು ಪ್ರಯಾಣದಿಂದ ಬಹು ಬಳಲಿದ್ದೇನೆ. ನಿಮ್ಮಿಂದ ನನಗೆ ಬ್ರಹ್ಮಜ್ಞಾನ ದೊರಕಿದರೆ ನಾನು ಪರಮಸುಖಿಯಾಗಬಹುದು ಎಂದು ಹೇಳಿ ಬ್ರಹ್ಮಜ್ಞಾನವನ್ನು ಯಾಚಿಸಿದನು. ಆಗ ಬಾಬಾರವರು, ರಾಯರೇ, ಇಷ್ಟು ಅವಸರವೇಕೆ? ಬ್ರಹ್ಮಜ್ಞಾನವನ್ನು ಕೊಡುವೆನು. ಆದರೆ ನನ್ನ ವ್ಯವ ನನ್ನ ವ್ಯವಹಾರಗಳೆಲ್ಲವೂ ನಗದು. ಉದ್ದರಿಗೆ ಮಾತ್ರ ಎಡೆಯಿಲ್ಲ. ನನ್ನಲ್ಲಿ ಬರುವವರೆಲ್ಲ ಐಹಿಕ ಸುಖ ಭೋಗಗಳಾದ ಸಂಪತ್ತು, ಆರೋಗ್ಯ, ಶಕ್ತಿ, ಗೌರವ, ರೋಗ ಗುಣಪಡಿಸುವಿಕೆ ಇವುಗಳನ್ನು ಬೇಡುತ್ತಾರೆ ಹೊರತು ಬ್ರಹ್ಮಜ್ಞಾನವನ್ನು ಕೇಳಲು ಬಂದವರು ಅತಿ ವಿರಳ. ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದಿರುವ ನಿನ್ನನ್ನು ನೋಡಿದುದು ನನ್ನ ಅದೃಷ್ಟವೇ ಸರಿ. ಕೂಡಲೇ ನಿನಗೆ ಬ್ರಹ್ಮಜ್ಞಾನದ ಸರ್ವ ರೂಪವನ್ನು ತೋರಿಸುವೆನು ಎಂದರು.
ಹೀಗೆ ಹೇಳಿ ಅವನಿಗೆ ಬ್ರಹ್ಮಜ್ಞಾನವನ್ನು ಕೊಡಲು ಬಾಬಾರವರು ಅನುವಾದರು. ಅವನನ್ನು ಅಲ್ಲಿಯೇ ಕೂರಿಸಿ ಬೇರೆ ವಿಚಾರಗಳನ್ನು ಪ್ರಸ್ತಾಪಿಸುತ್ತಾ ಒಂದು ಕ್ಷಣ ಅವನ ಪ್ರಶ್ನೆಯನ್ನು ಮರೆಯುವಂತೆ ಮಾಡಿದರು. ಆಗ ಒಬ್ಬ ಹುಡುಗನನ್ನು ಕರೆದು, ನಂದು ಮಾರವಾಡಿ ಬಳಿ ಹೋಗಿ ನಾನು ಹೇಳಿದೆನೆಂದು ಐದು ರೂಗಳನ್ನು ಸಾಲ ತೆಗೆದುಕೊಂಡು ಬಾ ಎಂದರು. ಹುಡುಗನು ಹೋಗಿ ನಂದು ಮಾರವಾಡಿಯ ಮನೆ ಬೀಗ ಹಾಕಿದ್ದೆಂದು ತಿಳಿಸಿದನು. ನಂತರ ಬಾಬಾ ಬಾಳನ ಅಂಗಡಿಗೆ ಹೋಗಿ ಹಣ ತೆಗೆದುಕೊಂಡು ಬರಲು ಹುಡುಗನಿಗೆ ಹೇಳಿದರು. ಆ ಸಲವೂ ಹಣ ಸಿಗಲಿಲ್ಲ. ಇದೇ ರೀತಿ ಎರಡು ಮೂರು ಸಾರಿ ಪ್ರಯತ್ನಪಟ್ಟರೂ ಎಲ್ಲಿಯೂ ಹಣ ಸಿಗಲೇ ಇಲ್ಲ. ಸಾಯಿಬಾಬಾ ನಮಗೆ ತಿಳಿದಂತೆ ಬ್ರಹ್ಮನ ಅವತಾರ ರೂಪಿ. ಹಾಗಿದ್ದರೂ ಅವರು ಕೇವಲ ಐದು ರು ಏಕೆ ಏಕೆ ಬೇಕಾಗಿದ್ದವು? ಅದಕ್ಕೋಸ್ಕರ ಅವರು ಅಷ್ಟು ಕಷ್ಟಪಡಬೇಕಾದೀತೆ ಎಂದು ಕೆಲವರು ಪ್ರಶ್ನಿಸಬಹುದು. ನಿಜವಾಗಿಯೂ ಬಾಬಾರವರಿಗೆ ಹಣ ಬೇಕಾಗಿರಲಿಲ್ಲ. ಅವನಿಗೆ ನಂದು, ಬಾಳ ಇವರ ಕಡೆ ಹಣ ಇರಲಿಲ್ಲವೆಂಬುದು ಚೆನ್ನಾಗಿ ಗೊತ್ತು. ಆದರೂ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದವನನ್ನು ಪರೀಕ್ಷಿಸಲೋಸ್ಕರ ಹೀಗೆ ಮಾಡಿದರು. ಆ ಗೃಹಸ್ಥನು ತನ್ನಲ್ಲಿ ಕಂತೆಗಟ್ಟಲೆ ನೋಟುಗಳನ್ನಿಟ್ಟಿದ್ದರೂ ಅವನು ನಿಜವಾಗಿಯೂ ಶ್ರದ್ಧೆ ಇದ್ದವನಾಗಿದ್ದರೆ ಬಾಬಾ ಸಾಲ ಕೇಳಲು ಹುಡುಗನನ್ನು ಕಳಿಸಿದಾಗ ತಾವೇ ಸ್ವತಃ ನೋಡಿ ಸುಮ್ಮನಿರುತ್ತಿದ್ದನೇ? ಬಾಬಾ ಸುಳ್ಳು ಮಾತನಾಡುವವರಲ್ಲ. ಸಾಲವನ್ನು ಕೂಡಲೇ ಹಿಂತಿರುಗಿ ಕೊಡುತ್ತಾರೆ ಎಂದು ತಿಳಿದಿದ್ದರೂ ಸಹ ಸುಮ್ಮನೆ ಇದ್ದನು. ಹಾಗೆ ಬಾಬಾರವರು ಕೂಡಲೇ ಎರವಲಾಗಿ ತರಲು ಹೇಳಿದ ಹಣವಾದರೂ ಎಷ್ಟು? ಕೇವಲ ಐದು ರೂಗಳು. ಇಂಥವನು ಬಾಬಾರಿಂದ ಬ್ರಹ್ಮಜ್ಞಾನ ಪಡೆಯಲು ಬಂದವನು. ನಿಜವಾಗಿಯೂ ಬಾಬಾರವರು ಮನಃಪೂರ್ವಕವಾಗಿ ಪ್ರೀತಿಸುತ್ತಿದ್ದನಾದರೆ ಆ ಸಂದರ್ಭದಲ್ಲಿ ಅವನು ಖಂಡಿತ ತಾನೇ ಸಾಲ ಕೊಡುತ್ತಿದ್ದನು. ಆದರೆ ಅವನ ವಿಷಯವೇ ಬೇರೆ. ಹೋಗಲಿ, ಅವನು ಮೌನದಿಂದಾದರೂ ಇದ್ದನೇ? ಇಲ್ಲ. ಮರಳಿ ಹೋಗಲು ಕಾತುರನಾಗಿ ಬಾಬಾ ಬೇಗನೆ ಬ್ರಹ್ಮಜ್ಞಾನವನ್ನು ತೋರಿಸಿ ಎಂದು ತಾಳ್ಮೆ ಮೀರಿ ಕೇಳಲು ಆರಂಭಿಸಿದನು. ಆಗ ಬಾಬಾರವರು, ಮಿತ್ರ, ಇಲ್ಲಿ ನೋಡು, ನಡೆದುದೆಲ್ಲ ನಿನಗೆ ಅರ್ಥವಾಗಲಿಲ್ಲವೇ? ನಿನಗೆ ಬ್ರಹ್ಮಜ್ಞಾನ ನೀಡಲು ನಾನು ಪ್ರಯತ್ನಪಡಲಿಲ್ಲವೇ? ಸಂಕ್ಷಿಪ್ತವಾಗಿ ಹೇಳುವುದಾದರೆ ಬ್ರಹ್ಮಜ್ಞಾನವನ್ನು ಪಡೆಯಬೇಕೆಂದರೆ ಪಂಚಪ್ರಾಣ, ಪ್ರಾಣೇಂದ್ರಿಯ, ಮನಸ್ಸು, ಬುದ್ಧಿ, ಅಹಂಕಾರ ಮೊದಲಾದ ಐದು ವಿಷಯಗಳನ್ನು ಪರಮಾತ್ಮನಿಗೆ ಅರ್ಪಿಸಬೇಕು. ಬ್ರಹ್ಮಜ್ಞಾನದ ದಾರಿ ಖಡ್ಗ ಅಲುಗಿನಷ್ಟು ಹರಿತವಾದದ್ದು ಮತ್ತು ಅಷ್ಟೇ ಅಪಾಯಕರವಾದದ್ದು ಎಂದರು. ಬ್ರಹ್ಮಜ್ಞಾನಾರ್ಜನೆಗೆ ಅರ್ಹತೆ. ತಮ್ಮ ಜೀವಿತದಲ್ಲಿ ಸರ್ವರಿಗೂ ಬ್ರಹ್ಮಜ್ಞಾನವನ್ನು ಹೊಂದಲು ಸಾಧ್ಯವಿಲ್ಲ. ಇದಕ್ಕೆ ಕೆಲವು ಅರ್ಹತೆಗಳಿವೆ. ಮೊದಲನೆಯದು ಮುಮುಕ್ಷು, ಮುಕ್ತರಾಗಬೇಕೆಂಬ ಅಭಿಲಾಷೆ. ಯಾರು ಸಂಸಾರ ಬಂಧನದಿಂದ ಮುಕ್ತರಾಗಲಿಚ್ಛಿಸಿ ಶ್ರದ್ಧೆ ಭಕ್ತಿಯಿಂದ ಆ ಗುರಿಯನ್ನು ಸಾಧಿಸಲು ಶ್ರಮಿಸುತ್ತಾರೋ ಅಂಥವರು ಧಾರ್ಮಿಕ ಜೀವನಕ್ಕೆ ಅರ್ಹರು. ವಿರಕ್ತಿ, ಪ್ರಾಪಂಚಿಕ ಸುಖಭೋಗಗಳಲ್ಲಿ ಅನಾಸಕ್ತಿ. ಮನುಷ್ಯನು ಸಂಪತ್ತು, ಗೌರವ ಮೊದಲಾದ ಐಹಿಕ ಸುಖಗಳ ಕಡೆಗೆ ಗಮನವಿಟ್ಟರೆ ಅಂಥವನು ಆಧ್ಯಾತ್ಮಿಕ ವಲಯದಲ್ಲಿ ಪ್ರವೇಶಿಸಲು ಅರ್ಹನಲ್ಲ.
ಅಂತರ್ಮುಖತೆ. ತಮ್ಮ ಇಂದ್ರಿಯಗಳೆಲ್ಲವೂ ಆ ಪರಮಾತ್ಮನ ಸೃಷ್ಟಿ. ಅವು ಯಾವಾಗಲೂ ಬಹಿರ್ಮುಖವಾಗಿಯೇ ಯೋಚಿಸಲಾರಂಭಿಸುವುವು. ಆದ್ದರಿಂದ ಮಾನವನು ಸಾಮಾನ್ಯವಾಗಿ ಅಂತರ್ಮುಖನಾಗದೆ ಬಹಿರ್ಮುಖನಾಗಿಯೇ ಇರುತ್ತಾನೆ. ಯಾರು ಬ್ರಹ್ಮಜ್ಞಾನಕ್ಕೆ ಪಡೆಯುವರೋ ಅಂಥವರು ಅಂತರ್ಮುಖರಾಗಿರುತ್ತಾರೆ. ನಾಲ್ಕನೇದು ಪಾಪ ವಿಮುಕ್ತಿ. ಯಾವನು ತನ್ನ ದುಷ್ಟ ಸ್ವಭಾವವನ್ನು ಬಿಡದೆ ದುಷ್ಕೃತ್ಯಗಳನ್ನು ನಿಲ್ಲಿಸುವುದಿಲ್ಲವೋ ಅಂಥವನಿಗೆ ಹೇರಳವಾದ ಜ್ಞಾನವಿದ್ದರೂ ಸಹ ಬ್ರಹ್ಮಜ್ಞಾನವನ್ನು ಹೊಂದಲು ಸಾಧ್ಯವಾಗುವುದಿಲ್ಲ. ಐದನೇದು ಶ್ರೇಯಸ್ಸು. ವಸ್ತುಗಳಲ್ಲಿ ಒಳ್ಳೆಯದುದು ಮತ್ತು ಮಧುರವಾದುದು ಎಂಬ ಎರಡು ಬಗೆಗಳಿವೆ. ಮೊದಲನೆಯದು ಆಧ್ಯಾತ್ಮಿಕ ವಿಚಾರವನ್ನು, ಎರಡನೆಯದು ಪ್ರಾಪಂಚಿಕ ವಿಚಾರವನ್ನು ತೋರಿಸದೆ. ಇವೆರಡನ್ನೂ ಮಾನವನು ತನ್ನನ್ನು ಸ್ವೀಕರಿಸಲೆಂದೇ ಅವನ ಅವನೆಡೆಗೆ ಬರುತ್ತದೆ. ಅವನು ಯೋಚಿಸಿ ಆರಿಸಿಕೊಳ್ಳಬೇಕು. ಜ್ಞಾನಿಯಾದವನು ಒಳ್ಳೆಯದನ್ನೇ ಆರಿಸುತ್ತಾನೆ. ಅಜ್ಞಾನಿಯ ಅಜ್ಞಾನಿಯು ಮಧುರವಾದುದನ್ನು ಆರಿಸಿಕೊಳ್ಳುತ್ತಾನೆ. ಆರನೆಯದು ಸದಾಚಾರ. ಸತ್ಯವಾಗಿ ನಡೆದುಕೊಳ್ಳದಿದ್ದಲ್ಲಿ ಬ್ರಹ್ಮಜ್ಞಾನವನ್ನು ಹೊಂದಲು ಸಾಧ್ಯವಿಲ್ಲ. ಏಳನೇದು ಇಂದ್ರಿಯ ನಿಗ್ರಹ. ದೇಹವೇ ರಥ, ಆತ್ಮವೇ ಅದರ ಗುರು, ಬುದ್ಧಿಯೇ ಸಾರಥಿ. ಇಂದ್ರಿಯಗಳೇ ಅಶ್ವಗಳು, ಇಂದ್ರಿಯ ವಸ್ತುಗಳೇ ದಾರಿ. ಯಾರಿಗೆ ಅರಿವಿಲ್ಲವೋ, ಯಾರಿಗೆ ಮನಸ್ಸಿನ ಮೇಲೆ ಹಿಡಿತವಿಲ್ಲವೋ ಅಂಥವರು ಇಂದ್ರಿಯಗಳನ್ನು ಊಹಿಸಲಾಗದಂತಹ ದುರ್ಗುಣವುಳ್ಳ ಪಶುಗಳಂತೆ ಗುರಿಯನ್ನು ಸಾಧಿಸದೆ ಜನನ ಮರಣಗಳೆಂಬ ವ್ಯೂಹದಲ್ಲಿ ಸಿಕ್ಕಿಬೀಳುತ್ತಾರೆ. ಆದರೆ ಯಾರು ಅರಿವುಳ್ಳವರಾಗಿ ತಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಇಂದ್ರಿಯಗಳ ನಿಗ್ರಹ ಪಡೆಯುತ್ತಾರೋ ಅಂಥವರು ತಮ್ಮ ಗುರಿಯನ್ನು ತಲುಪುವುದು. ಅಂಥವರು ಬ್ರಹ್ಮಜ್ಞಾನವನ್ನು ಹೊಂದಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಮುಕ್ತಿಯನ್ನು ಪಡೆಯುವರು. ಎಂಟನೇದು ಶುದ್ಧವಾದ ಮನಸ್ಸು. ಯಾವನು ತನ್ನ ಕರ್ತವ್ಯವನ್ನು ಆತ್ಮತೃಪ್ತಿಗಾಗಿ ನಿರ್ವಹಿಸುವುದಿಲ್ಲವೋ ಅಂಥವನ ಮನಸ್ಸು ಶುದ್ಧವಾಗಿರುವುದಿಲ್ಲ. ಮನಸ್ಸಿನ ಶುದ್ಧಿ ಇಲ್ಲದೆ ಬ್ರಹ್ಮಜ್ಞಾನ ಪಡೆಯಲು ಅಸಾಧ್ಯ. ಪರಿಶುದ್ಧವಾದ ಮನಸ್ಸಿನಿಂದ ವಿವೇಕ ವೈರಾಗ್ಯಗಳು ಮೂಡಿ ಬ್ರಹ್ಮಜ್ಞಾನವನ್ನು ಪಡೆಯಲು ನೆರವಾಗುತ್ತದೆ. ಅಹಂಭಾವವನ್ನು ತ್ಯಜಿಸದೇ ಇದ್ದರೆ, ಅತಿಯಾಸೆಯಿಂದ ಮುಕ್ತನಾಗದಿದ್ದರೆ ಸ್ವ ಅನುಭವ ಪಡೆಯಲು ಅಸಾಧ್ಯ. ನಾನು ಎಂಬ ವಿಚಾರವೇ ಭ್ರಮೆ. ಇದಕ್ಕೆ ಹೊಂದಿಕೊಳ್ಳುವುದೇ ಬಂಧನಕ್ಕೆ ಕಾರಣ. ಈ ವಿಚಾರ ದೂರ ಮಾಡಿ ಮೋಹ ಮಮತೆಗಳಿಂದ ವಿಮುಕ್ತರಾದರೆ ಮಾತ್ರ ಸ್ವ ಅನುಭವ ಪಡೆಯಬಹುದು. ಒಂಬತ್ತು ಗುರುವಿನ ಅವಶ್ಯಕತೆ. ಆತ್ಮಜ್ಞಾನವೆಂಬುದು ಸೂಕ್ಷ್ಮವಾದದ್ದು ಮತ್ತು ಗೂಢವಾದದ್ದು. ಕೇವಲ ಸ್ವಪ್ರಯತ್ನದಿಂದಲೇ ಮಾತ್ರ ಅದನ್ನು ಪಡೆಯಲು ಅಸಾಧ್ಯ. ಆದುದರಿಂದ ಗುರುವಿನ ನೆರವು ಅಗತ್ಯ. ಆ ಗುರುವು ಸಹ ಸ್ವ ಅನುಭವ ಹೊಂದಿರುವವನಾಗಿರಬೇಕು. ಎಷ್ಟೇ ಕಷ್ಟಪಟ್ಟು ದೊರಕಿಸಲು ಸಾಧ್ಯವಿರದ ಬ್ರಹ್ಮಜ್ಞಾನವನ್ನು ಗುರುವಿನಿಂದ ಸುಲಭವಾಗಿ ಪಡೆಯಬಹುದು. ಏಕೆಂದರೆ ಗುರುವು ಅದನ್ನು ಅನುಭವಿಸಿ ಅದನ್ನು ತೋರಿಸುವಾಗಲೇ ಶಿಷ್ಯರು ಕ್ರಮೇಣ ಸ್ವ ಅನುಭವ ಪಡೆಯಬಹುದು.
ಹತ್ತನೆಯದು ಪರಮಾತ್ಮನ ದಯೆ. ಕೊನೆಯದಾಗಿ ಪರಮಾತ್ಮನ ದಯೆ ಅತ್ಯಗತ್ಯ ಮತ್ತು ಅನಿವಾರ್ಯ. ಮಾನವನಿಗೆ ವಿಚಾರ, ವಿವೇಕ, ವೈರಾಗ್ಯಗಳನ್ನು ನೀಡಿ ಅವನನ್ನು ಪ್ರಾಪಂಚಿಕ ಸಾಗರದಿಂದಾಚೆ ಗುರುವು ಕರೆದುಕೊಂಡು ಹೋಗುತ್ತಾನೆ. ಈ ವಿವರಣೆಯಾದ ನಂತರ ಬಾಬಾರವರು ಆ ಧನಿಕನ ಕಡೆಗೆ ತಿರುಗಿ, ಸರಿ, ಈಗ ನಿನ್ನ ಕಿಸೆಯಲ್ಲಿ ಇನ್ನೂರೈವತ್ತು ರೂಗಳ ರೂಪದಲ್ಲಿ ಬ್ರಹ್ಮಜ್ಞಾನ ಅಡಗಿದೆ, ದಯವಿಟ್ಟು ಅದನ್ನು ತೆಗೆ ಎಂದರು. ಆಗ ಅವನು ಹಣ ತೆಗೆದು ನೋಡಲು ಸರಿಯಾಗಿ ಇನ್ನೂರೈವತ್ತು ರೂಗಳಿದ್ದವು. ಆಶ್ಚರ್ಯವಾಯಿತು. ಮನಕರಗಿ ಬಾಬಾರವರ ಪಾದಗಳಿಗೆ ಧನಿಯು ಎರಗಿದನು. ಆಗ ಬಾಬಾರವರು ಪುನಃ, ನಿನ್ನ ಬ್ರಹ್ಮಗಂಟನ್ನು ಕಟ್ಟು, ನೀನು ಅತಿಯಾಸೆ ತ್ಯಜಿಸದ ಹೊರತು ನಿನಗೆ ಎಂದೂ ಬ್ರಹ್ಮಜ್ಞಾನ ಸಿಗಲಾರದು. ಈ ಮೋಹವೆಂಬ ಭ್ರಮೆಯೇ ಆಳವಾದ ನೀರಿನಲ್ಲಿ ಸೆಳವು ನೀರಿನಲ್ಲಿ ಸೆಳವುಗಳು. ಮೋಹ ಮತ್ತು ಅಸೂಯೆ ಎಂಬೆರಡು ಮೊಸಳೆಗಳು. ಯಾವನು ಆಶಾರಹಿತನಾಗಿರುವನೋ ಅವನು ಮಾತ್ರ ನೀರಿನ ಸೆಳವಿನಿಂದ ತಪ್ಪಿಸಿಕೊಳ್ಳಬಹುದು. ಅತಿಯಾಶೆ ಮತ್ತು ಬ್ರಹ್ಮಜ್ಞಾನ ಇವು ಉತ್ತರ ಧ್ರುವ ದಕ್ಷಿಣ ಧ್ರುವಗಳಂತೆ. ಅತಿಯಾಶೆ ಇದ್ದಲ್ಲಿ ಬ್ರಹ್ಮಜ್ಞಾನಕ್ಕೆ ಅವಕಾಶವಿರುವುದಿಲ್ಲ. ಹಾಗಾದರೆ ಅತಿಯಾಸೆ ಇದ್ದವನು, ಅನುರಾಗ ವಿರಕ್ತನಾದವನು ಮುಕ್ತಿ ಹೊಂದಲು ಸಾಧ್ಯವೇ? ಅತಿಯಾಸೆ ಉಳ್ಳವನಿಗೆ ಶಾಂತಿಯಾಗಲಿ ನಿಶ್ಚಯ ನಿಶ್ಚಲತೆ ಇರುವುದಿಲ್ಲ. ಅತಿಯಾಸೆ ಅಂಕುಶತೆ ಸ್ವಲ್ಪಮಟ್ಟಿಗಾದರೂ ಇರುವಾಗ ಆಧ್ಯಾತ್ಮಿಕ ವಿಚಾರಗಳು ಅವನಿಗೆ ಸಹಾಯಕವಾಗಲಾರವು. ಅತಿಯಾಸೆ ಎಳ್ಳಷ್ಟು ಇರಬಾರದು. ತನ್ನ ಕಾರ್ಯಕ್ಕೆ ಪ್ರತಿಫಲ ಅಪೇಕ್ಷಿಸುವವನು ಎಂಥ ವಿದ್ವಾಂಸನಾಗಿದ್ದರೂ ಅವನಿಗೆ ಸ್ವ ಅನುಭವ ದೊರಕಲಾರದು. ಇಂದ್ರಿಯ ವಸ್ತುಗಳ ಭೋಗಾಪೇಕ್ಷೆಯುಳ್ಳ ಅಹಂಭಾವವಿರುವವನಿಗೆ ಗುರುವಿನ ಉಪದೇಶದಿಂದ ಏನೂ ಪ್ರಯೋಜವ ಪ್ರಯೋಜನವಾಗಲಾರದು. ಮನಃಶುದ್ಧೀಕರಣ ಅತ್ಯಗತ್ಯ. ಇಲ್ಲದ ಆಧ್ಯಾತ್ಮಿಕ ಪ್ರಯತ್ನವು ನಿಷ್ಪ್ರಯೋಜಕ ಮತ್ತು ಕೇವಲ ಡಾಂಭಿಕವಾದದ್ದು. ಆದುದರಿಂದ ಯಾರಿಗೆ ಏನು ಕೊಂಡರೆ ಜೀರ್ಣಿಸಬಹುದೋ ಅದನ್ನು ಅದನ್ನು ಮಾತ್ರ ತೆಗೆದುಕೊಳ್ಳು ತೆಗೆದುಕೊಳ್ಳುವುದು ಮೇಲು. ನನ್ನ ಭಂಡಾರವು ತುಂಬಿದೆ. ಯಾರಿಗೆ ಏನು ಬೇಕೋ ಅದನ್ನು ಕೊಡಲು ನಾನು ಸಿದ್ಧನಾಗಿರುತ್ತೇನೆ. ಆದರೆ ಕೊಡುವವನು ಅವರಿಗೆ ತೆಗೆದುಕೊಳ್ಳಲು ಅರ್ಹರೇ ಎಂಬುದನ್ನು ನಾನು ಯೋಚಿಸಬೇಕು. ನೀನು ನನ್ನನ್ನು ನಿಜವಾಗಿಯೂ ಅರ್ಥ ಮಾಡಿಕೊಂಡರೆ ನಿನಗೆ ಒಳ್ಳೆಯದಾಗುತ್ತದೆ. ಈ ಮಸೀದಿಯಲ್ಲಿ ಕುಳಿತು ನಾನು ಎಂದಿಗೂ ಸುಳ್ಳು ನುಡಿಯಲಾರೆ. ಅತಿಥಿಯನ್ನು ಮನೆಗೆ ಆಮಂತ್ರಿಸಿದಾಗ ಇತರ ಸ್ನೇಹಿತರು ಮತ್ತು ಸಂಬಂಧಿಗಳು ಯಾರಾದರೂ ಆ ಸಮಯದಲ್ಲಿದ್ದರೆ ಮನೆಯವರು ಅತಿಥಿಯೊಂದಿಗೆ ಅವರನ್ನು ಸಹ ಸತ್ಕರಿಸುತ್ತಾರೆ. ಹೀಗೆ ಮಸೀದಿಯಲ್ಲಿ ಆ ಸಮಯದಲ್ಲಿ ಎಲ್ಲರಿಗೂ ಆಧ್ಯಾತ್ಮಿಕ ಔತಣ ದೊರೆಯಿತು. ನಂತರ ಬಾಬಾರವರ ಆಶೀರ್ವಾದ ಪಡೆದು ತೃಪ್ತಿಯಿಂದ ಎಲ್ಲರೂ ಹಿಂತಿರುಗಿದರು. ಬಾಬಾರವರ ವಿಶೇಷ ಗುಣ. ಮನೆ ಮಠಗಳನ್ನು ತ್ಯಜಿಸಿ ಕಾಡಿನಲ್ಲಿಯೋ ಗುಹೆಯಲ್ಲಿಯೋ ಅಥವಾ ಆಶ್ರಮಗಳಲ್ಲಿಯೋ ಒಬ್ಬೊಂಟಿಗರಾಗಿ ನೆಲೆಸಿ ಜೀವನ್ಮುಕ್ತಿಯನ್ನು ಪಡೆಯಲು ಪ್ರಯತ್ನ ಮಾಡುವ ಸಾಧುಗಳು ಅನೇಕರಿದ್ದಾರೆ. ಅವರು ಬೇರೆಯವರೊಡನೆ ಸಂಬಂಧ ಇಟ್ಟುಕೊಂಡಿರುವುದಿಲ್ಲ. ಆದರೆ ಸಾಯಿಬಾಬಾರವರು ಇಂಥವರಲ್ಲ. ಅವರಿಗೆ ಮನೆ ಮಠಗಳಾಗಲಿ, ಮಡದಿ ಮಕ್ಕಳಾಗಲಿ, ಆತ್ಮೀಯ ಬಂಧುಗಳಾಗಲಿ ಯಾರೂ ಇರಲಿಲ್ಲ. ಆದರೂ ಬಾಬಾರವರು ಸಮಾಜದಲ್ಲೇ ಜೀವಿಸುತ್ತಿದ್ದರು. ತಮ್ಮ ಆಹಾರವನ್ನು ಭಿಕ್ಷೆ ಬೇಡಿ ತಂದು ಬೇವಿನ ಮರದ ಬುಡದಲ್ಲಿ ಕೂತು ಕುಳಿತು ಪ್ರಾಪಂಚಿಕ ಕರ್ಮಗಳನ್ನೆಸಗುತ್ತಾ ಈ ಪ್ರಪಂಚದಲ್ಲಿ ನಾನು ಹೇಗೆ ವರ್ತಿಸಬೇಕೆಂದು ನಮಗೆ ಹೇಳಿಕೊಟ್ಟಿರುತ್ತಾರೆ. ಪರಮಾತ್ಮನ ಸಾಕ್ಷಾತ್ಕಾರದ ನಂತರ.
ಜನಕೋಟಿಯ ಯೋಗಕ್ಷೇಮಕ್ಕಾಗಿ ತಮ್ಮ ಜೀವಿತವನ್ನು ಮುಡುಪಾಗಿಡುವ ಸಾಧುಗಳು ಬಹು ವಿರಳ. ಆದರೆ ಸಾಯಿಬಾಬಾರವರು ಜನಕೋಟಿಯ ಹಿತಚಿಂತಕರಲ್ಲಿ ಅಗ್ರಗಣ್ಯರು, ಸಾಧುಮಣಿಗಳು. ಆದ್ದರಿಂದ ಇಂತಹ ಅಪರೂಪದ ಅವತಾರಪುರುಷ ಪಡೆದಿರುವ ದೇಶವೇ ಧನ್ಯ, ಪಡೆದ ಸಂಸಾರವೇ ಧನ್ಯ, ಜನ್ಮ ನೀಡಿದ ಮಾತಾಪಿತೃಗಳೇ ಪಿತೃಗಳೇ ಧನ್ಯರು. ಓಂ ಸಾಯಿ ಪ್ರಣಾಮ್. ಹದಿನಾರು ಮತ್ತು ಹದಿನೇಳನೇ ಅಧ್ಯಾಯ ಮುಕ್ತಾಯ.